ಸಿಲಿಂಡರ್ ಸ್ಫೋಟಕ್ಕೆ ತುತ್ತಾದ ಕಾಡುಗೊಲ್ಲ ಕುಟುಂಬ. ಎಸ್ ಪ್ರಿಯ ವೀಕ್ಷಕರೇ, ಶಿರಾ ತಾಲೂಕಿನ ದಾಸರಹಳ್ಳಿ ಗ್ರಾಮದಲ್ಲಿ ಸಂಜೆ 4:30ರಿಂದ 5 ಸುಮಾರಿಗೆ ಆಕಸ್ಮಿಕವಾಗಿ ಸಿಲಿಂಡರ್ ಸ್ಫೋಟವಾಗಿ ಮನೆಯಲ್ಲಿದ್ದ ಟಿವಿ, ಹಣ, ಒಡವೆ, ಸಿರಿಧಾನ್ಯ ಎಲ್ಲವೂ ಕೂಡ ಕಳೆದುಕೊಂಡು ಕುಟುಂಬ, ಕಾಡುಗೊಲ್ಲ ಕುಟುಂಬ ಕಂಗಾಲಾಗಿದೆ.
ನಮ್ಮ ಮನೆಗೆ ಒಂದ್ 10 ಚೀಲ ರಾಗಿ, ಒಂದ್ 50,000 ದುಡ್ಡು, ಒಡವೆ ವಸ್ತು ಎಲ್ಲ ಬೀರೊಳಗಿತ್ತು ಸರ್. ಎಲ್ಲ ಸಿಲಿಂಡರ್ ಬಲಷ್ಟಾಗಿ ಎಲ್ಲ ಸುಟ್ಟೋಗೈತೆ ಸರ್. ಎಲ್ಲ ರಾಗಿ, ದವಸ ಧಾನ್ಯ ಏನೇನು ಇಲ್ಲ ಸರ್, ಎಲ್ಲ ಸುಟ್ಟೋಗೈತೆ ಸರ್, ಭಸ್ಮ ಆಗೋಗೈತೆ. ರತ್ನಮ್ಮ ತಿಮ್ಮಣ್ಣ ಸರ್, ನಮ್ಮೂರು ಎಂ ದಾಸರಳ್ಳಿ, ನಮ್ಮ ಹೆಸರು ರತ್ನಮ್ಮ ತಿಮ್ಮಣ್ಣ ಸರ್. ನಮ್ಮ ಮನೆ ಒಳಗೆ ಸಿಲಿಂಡರ್ ಬರಷ್ಟಾಗಿ 50,000 ದುಡ್ಡು, ಬೀರೊಳಗೆ ಬಟ್ಟೆ ಬರೆ, ಒಂದ್ 10 ಚೀಲ ರಾಗಿ, ಒಡವೆ ವಸ್ತ, ಬಟ್ಟೆ ಬರೆ, ದವಸ ಧಾನ್ಯ ಎಲ್ಲ ಬೆಂದೋಗೈತೆ ಸರ್. ಶಿರಾ ತಾಲೂಕು ಎಂ ದಾಸರಳ್ಳಿ, ತುಮಕೂರು ಜಿಲ್ಲೆ ಸರ್. ಮೊದಲು
ಬರ್ತಿತ್ತು. ಆಮೇಲೆ ಏನಾಗಿದೆ ಅಂತ ಹೋಗಿ ನೋಡಿದಾಗ ಎಲ್ಲ ಬೆಂಕಿ ಹತ್ಕೊಂತಿತ್ತು. ಲೈಟ್ ಆಗಿ ಬೆಂಕಿ ಹತ್ಕೊಂತು. ಅವಾಗ ಹೋಗಿ ಯಾರನ್ನ ಕರೆದಾಗ ಎಲ್ಲ ಹತ್ಕೊಂಡು ಉರಿತಿತ್ತು.
ಶಿರಾ ತಾಲ್ಲೂಕು ಮೊದಲು ದಾಸಹಳ್ಳಿ ಸೇರಿದಂತ ಈ ಗಿಡನಲ್ಲಿ ತಿಮ್ಮಣ್ಣರ ರತ್ನಮ್ಮ ಗೋವಿಂದಪ್ಪರ ಮನೆಯಲ್ಲಿ ಇರ್ತಕ್ಕಂಥ ಸಿಲಿಂಡರ್ ಇದು ಭಸ್ಮವಾಗಿ ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂಥ ನೋಡಿ, ಬಟ್ಟೆ ಬರೆ ಎಲ್ಲ ಸುಟ್ಟು.
ಒಂದ್ ಬೀರೊಳಗೆ ಒಂದ್ 50,000 ಒಡವೆ ವಸ್ತ್ರ ಎಲ್ಲ ನಷ್ಟ ಆಗೋಗೈತೆ ಸರ್. ಬಟ್ಟೆ ಬರೆ, ದವಸ ಧಾನ್ಯ ಎಲ್ಲ ಬೆಂದೋಗೈತೆ, ಬೀರು ಸಮೇತ ಎಲ್ಲ ಬೆಂದೋಗೈತೆ ಸರ್. ಬೀರೊಳಗಿರೋ ದುಡ್ಡು, ಒಡವೆ ವಸ್ತ್ರ ಎಲ್ಲ ಹೋಗೈತೆ.